ಇದನ್ನ ಇವ್ರಿಗೆ ಕೊಡ್ಬೇಕಲ್ಲ. ಇದು ಸೋಪ್ ಇದು.
ಸೋಪ್.
ಕೈ ತೊಳೋಕೆ. ಅವಳು ದುಡ್ಕ ಬರ್ತಲಲ್ವಾ? ಓ, ಇದು ಎಂಥದ್ದು? ಇದು ನಮ್ಮ ಕರ್ಜಿಕಾಯಿ ಮಾಡೋದು ತಗೊಳ್ಳ.
ಬೇಡ, ಪ್ಲಾಸ್ಟಿಕ್.
ಇಲ್ಲಿದೆ ಪ್ಲಾಸ್ಟಿಕ್. ಇದು ಬೇಡ, ಮಾಡೋಕೆ ಬರ್ಬೇಕಲ್ಲ.
ಹೊತ್ತಿಗೆ ಸಾಕು.
ಮಾಡೋದು ಈಸಿ ಅಲ್ವಾ? ಹ್ಞೂ.
ಪ್ಲಾಸ್ಟಿಕ್ಕಿಂದೆಲ್ಲ ಬಿಟ್ಟದಲ್ಲಿ ಯಾಕೆ ಆಗ್ತದೆ? ಬೇಸಿ ಬೇಡ ಪ್ಲಾಸ್ಟಿಕ್.
ಅಲ್ಲಪ್ಪ, ಅದನ್ನ ಓಪನ್ ಮಾಡಿಬಿಟ್ಟು ಇಡುದು. ಹಾಂ, ಶೇಪ್ ಕೊಡೋದಷ್ಟೇ. ಇದೆಲ್ಲ ದೀಪಾವಳಿದು ಸುಮಾರಿದೆ ನೋಡಿ. ಇದರಲ್ಲೆಂತ ಇಲ್ಲ ನಂಬೇಕಾಗೋದು. ಅಯ್ಯೋ, ಒಂದು ತವ ತಗೋಬೇಕಾ? ನಮ್ಮ ತವ ಹಾಳಾಯ್ತಲ್ಲ. ಇದ್ರ ತವ. ಫ್ರೈದಲ್ಲ, ದೋಸೆ ತವ.
ಮೂರು ಮೂರು ತಗೊಂಡದ್ದು ಇನ್ನೆಂತ ಸ್ವಲ್ಪ ಒಂದು ಕ್ಯಾಸ್ಟ್ ಐರನ್ ಅಂತ ತಗೊಂಡದ್ದು. ಇನ್ನು ತವ ಇಲ್ಲ ಅಂತ ನೀರು ದೋಸೆ ತಿಂಬುದೇ ಬಿಡು ಸಾಕು.
ನೀರು ದೋಸೆ ನಾಳೆ ಮಾಡ್ತೀನಲ್ಲ. ಚೊರೆ ಒಂದು ಸುಮಾರು ಹೊತ್ತು ಬೇಕು ಒಂದು ದೋಸೆ ಬೇಯೋಕೆ. ಫ್ರೆಶ್ನರ್ ಟೈಪ್ ಎಂಥದಾದ್ರು ತಗೋಬೇಕು. ಇದು ಹೆಣ್ಮಕ್ಳದ್ದು.
ಕಂಫರ್ಟೇ ಒಳ್ಳೆ ಉಂಟು. ಇದಕ್ಕೆ ಮಿಕ್ಸ್ ಮಾಡಿ ಇಟ್ಕೊಂಡು ಪಿಚಕ್ ಮಾಡಿ ಇಟ್ಕೊಂಡು.
ಹಾಂ, ಹೌದು.
ಮತ್ತು ಅದು ಒಡೆದೋದು ಹೆಂಗೆ ವಾಸನೆ ಬರುತ್ತೆ.
ಇಲ್ಲ, ನಾನು ಅದನ್ನೊಂದು ಇದಕ್ಕೆ ಹಾಕಿಟ್ಟಿದ್ದೆ. ಇದು ತಗೊಳ್ತೆ. ಮ್ಯಾಗಿ ಹೋಗಿ ಹಾಕಿ ಬಾ ಬಾ.
ಸರಿ.
ಉಡಿ ಮಾರಿ. ಹಾಂ, ಕಲ್ಲರ್ ನೋಡಿ, ಇದ್ರ ಪ್ಯಾಕೇಜಿಂಗ್ ಕಲ್ಲರ್. ಯಬ್ಬಾ, ಕಣ್ಣಿಗೆ ಹೊಡಿಲಿ ಅಂತ, ಕಣ್ಣಿಗೆ ಕೊಕ್ಕಿ ತಗೊಳ್ಳಿ ಅಂತ ಗೊತ್ತಾಯ್ತಲ್ಲ. ಅವಳೆಂಥದ್ದು ಹಾಕಿ ಬಂದ್ಲ? ಎಂತ ಮಗ ಇದ್ದಿ ಬತ್ತಿದ್ದೆಲ್ಲ ಹಾಕ್ತಿದ್ದೆ?
ಸೋನ್ ಪಾಪಡಿ.
ಸೋನ್ ಪಾಪಡಿ ಬಾ. ಕಾಜು ಕಟ್ಲಿ, ಕಾಜು ಕಟ್ಲಿ. ಇದೆಂತ ನಿಮ್ಗೆ ಗೊತ್ತಾ?
ಟೈಪ್ ಏನಿತ್ತೆ.
ಎಂತ?
ಹಪ್ಪಳ.
ಹಪ್ಪಳ ಎಲ್ಲ ಇರಬೇಕು.
ಕಾಕ್ರ.
ಕಾಕ್ರ, ಟೊಮೆಟೊ ಕಾಕ್ರ ಅಂತೆ.
ಅಲ್ಲಿ ಇಡೆ ಎಲ್ಲ ತೆಗಿಬಿಡು.
ಮಸಾಲ ಕಾಕ್ರ ಒಂದು ನೋಡುವ. ಟೊಮೆಟೊ ಬುಡ್ಚಿ ಮಸಾಲ. ಪಾವ್ ಭಾಜಿ ಕಾಕ್ರ ಅಂತೆ.
ಇದು ಎಂತ ಅಂಗಡಿ ಗೊತ್ತಿಲ್ಲ.
ಇಲ್ಲಿ ಒಂದು ನೋಡುವ, ಗೊತ್ತಿಲ್ಲದಕ್ಕೆ ಒಂದು ನೋಡುವ ಅಂದಿದ್ದು.
ಅದೆಂತ
ಹಾಗೆ ತಿನ್ನೋದೇನೋ. ಹಪ್ಪಳ ಅಲ್ಲ ಮಾರ್ರೆ.
ತಡಿ.
ಹಪ್ಪಳ ಅಷ್ಟು ದಪ್ಪನ ಬರೀ ಬಾಯಲ್ಲಿ ತಿನ್ನೋದೋ ಇಲ್ಲ ಟೊಮೆಟೊ ಗಿಮೆಟೊ ಅದ್ರ ಮೇಲೆ ಹಾಕಿ ತಿನ್ನೋದಿರ್ಬೇಕು.
ಇದು ಪಾವ್ ಭಾಜಿ ಕಾಕ್ರ.
ಕೇಳಿ ನೋಡಿ. ಅಲ್ಲಿ ನೋಡಿ, ಅವಳು ಇದ್ದು ಬದ್ದಿದ್ದೆಲ್ಲ ಹಾಕಂತಿದ್ಲು.
ಬೇಡ ಬಾ. ಬೇರೆದೆಲ್ಲ. ತಿಂಬು ಇಲ್ಲ ಅಂಗಡಿ ತಿಂಬುದೆಲ್ಲ ಬೇರ್ಸಿ ಬಿಡ್ತಾರೆ ನೀವು.
ಅದನ್ನು ಓಪನ್ ಮಾಡ್ಕೊ ತಿಂತೆ ಅಂತಲಾ. ನೆಲಗಡಲೆ ಬೀಜ ಬೇಕಲ್ಲ?
No no no, ಅದು ಬೇಕಾದ್ರೆ ಸಣ್ಣ.
ಬೇಡ ಬೇಡ, ಉಂಟು.
ಉಂಟಾ?
ಸ್ವಲ್ಪ ಉಂಟು.
ಸಣ್ಣದು.
ಚಿನ್ನಿ, ಸಣ್ಣ ತಗೊಂಬ. ಅದು ತಗೋ, ಅದು ತಗೋ. ಹ್ಞೂ, ಹೌದೌದು, ಹಾಕು. ಹುರ್ಗಡ್ಲೆ ದೊಡ್ಡ ಪ್ಯಾಕ್ ತಗೊಳ್ಳುವ, ಚು ತಿನ್ನೋಕ್ಕೂ ಖುಷಿ ಆಗುತ್ತೆ. ಆ ಸಣ್ಣದು ಇದಾಕು.
ಇದರಲ್ಲಿ ಇಡು ವಾಪಸ್.
ಬೇಡ ಬೇಡ, ಅದು ಬೇಡ. ಎಂತಕ್ಕೆ ಸುಮ್ಮನೆ ನಿಂಗೆ ಕಣ್ಣಿಗೆ ಕಾಣ್ತಂತ ತಗೊಳ್ಳೋದಾ?
ಗರಂ ಮಸಾಲ, ಜೀರಿಗೆ, ಕೊತ್ತಂಬರಿ.
ಹಾಂ, ಅಲ್ಲಿದೆ ನೋಡಿ ಅವಲಕ್ಕಿ. ಹಾಂ.
ಒಂದ ಎರಡ?
ಎರಡು ತಗೊಳ್ಳಿ.
ಅದು ಬೇಡ, ನಾ ಹೇಳಿದ್ದಷ್ಟು ಹಾಕು.
ಚಿನ್ನಿ, ಏನು ಇಲ್ಲಿ ಕೂತ್ಬಿಟ್ಟಿದ್ಯಾ? ಹಾಂ, ಓಯ್ ಹಗುರ, ಅದೆಲ್ಲ ಹಾಕ್ಬೇಡ.
ಅದೆಲ್ಲ ಹಾಕ್ಬಿಡು. ಕೊಟ್ಟಷ್ಟು ಹಾಕು, ಅದೆಲ್ಲ ಎಲ್ಲ ಒಟ್ಟರಷ್ಟು ಹಾಕ್ಬಿಡು.
ಓಡ್ಬೇಡವೆ, ಬಾರೆ. ತುಪ್ಪ ಉಂಟಲ್ಲ? ತುಪ್ಪ ಉಂಟು ಉಪ್ಪು ತಗೊಂಡ್ರಾ?
ತಗೊಂಡು. ಇದು ಒಳ್ಳೆ ಇತ್ತ ಖಾರ. ಲಾಸ್ಟ್ ಟೈಮ್ ತಂದದ್ದು.
ಈ ಥರ ಬೂಸ್ಟ್ ಬಂದಂಗೆ ಆಗಿತ್ತಲ್ಲ.
ಅಂದ್ರೆ ಅದು ಏನೇನು ಮೇಲ್ಗಡೆ ಹಾಕತ್ತಂದ್ರೆ ಬೂಸ್ಟ್ ಬಂದಂಗೆ ಆಗ್ತದೆ.
ಅಲ್ಲ.
ಅಂದ್ರೆ ಬೈಕ್ ಸಿಕ್ಕರೆ
ಹಂಗಾರೆ ಬೇಡ ಬಿಡು. ಬೇರೆ ತಗೊಬರ್ತೀನಿ. ಇದು ಓಕೆನಾ? ಇಷ್ಟು ಸೈಜ್ ಬೇಕಾಗುತ್ತಲ್ವಾ? ಹ್ಞೂ.
ಇದು ಎಷ್ಟು? ಪೌಡರ್.
ಹೋಗಿಟ್ ಬಾ. ಅದೆಂತಕ್ಕೆ ಕಂಡಿದ್ದೆಲ್ಲ ತಗೋವತ್ಲ ಇಡ.
ಗರಂ ಮಸಾಲ.
ಗರಂ ಮಸಾಲ.
ಇದೆಲ್ಲ.
ಅವರೇ ಚೆನ್ನಾಗುಂಟು ಇಲ್ಲಿಂದ ಅಂತ ಹೇಳಿದ್ರು ಈ ಗರಂ ಮಸಾಲ.
ಇದೆಲ್ಲ ಹೋಗಿ ಇಲ್ಲಿ ಎಂತ ಅವಳೆ ಹಾಕುದಲ್ವ?
ಹೌದು. ಎಂತ ಚಿನ್ನಿ, ಇದೆಲ್ಲ ಎಂತಕ್ಕೆ ಹಾಕ್ತಿದ್ದೆ?
ಇದೆಂತ?
ಅದು ಇದು.
ನೀವು ಹಾಕೋದಾ?
ಹಾಂ.
ಇದೆಲ್ಲ.
ಕಲ್ಸಕ್ಕರೆ ಅದೆಂತಕ್ಕೆ? ಕಲ್ಸಕ್ಕರೆ ಅದೇನಕ್ಕದ? ಎವರೆಸ್ಟ್ ಅಡ್ಡಿಲ್ಲ, ತಗೊಳ್ಳಿ, ಇದೇ ತಗೊಳ್ಳಿ.
ಎಷ್ಟು ಉಂಟಲ್ಲ. ಹೌದಾ?
ಹಾಂ, ಗರಂ ಮಸಾಲ ಎವರೆಸ್ಟ್ ಇದೆ. ನಾ ಈ ಆಂಟಿ ಇದು ಚೆನ್ನಾಗುಂಟು ಅಂತ ಹೇಳಿ.
ಎಲ್ಲಿಂದ ಎವರೆಸ್ಟ್ ಎಲ್ಲಿಂದ ಗರಂ ಮಸಾಲ?
ಎವರೆಸ್ಟ್ ಪಾವ್ ಭಾಜಿ ಸಾಂಬಾರು ಚೋಲೆ ಕಿಚನ್.
ಶಾಹಿ ಪನ್ನೀರ್ ಮಸಾಲ ಪುಡಿ.
ಹೌದಾ?
ಹ್ಞೂ.
ಚೆನ್ನಾಗಿಲ್ಲ. ನಾ ಲಾಸ್ಟ್ ಟೈಮ್ ತಂದಿದ್ದಲ್ವಾ ಶಾಹಿ ಪನ್ನೀರ್ ಮಸಾಲ? ಹಾಂ, ಟೇಸ್ಟೇ ಇರಲಿಲ್ಲ. ನಾವೇ ಮಾಡಿದ್ರು ಚೆನ್ನಾಗಿ ಬರ್ತಿತ್ತೇನೋ.
100 gram, 100 gram, 100.
ಅಷ್ಟು 50 ಗ್ರಾಮ್ದಿದೆ ನೋಡಿ ಗರಂ ಮಸಾಲೆ, ಇಷ್ಟು ಸಾಕು. ಬೋರ್ ಹಿಡ್ದೋಗುತ್ತೆ. ಅದು ಬೇಡ ಅಂತ್ರಿಯಾ?
ಟ್ರೈ ಮಾಡುವ. ರೇಟ್ ಎಲ್ಲ ಸೇಮ್, ಅಂಥದ್ದೇನು ಹೆಚ್ಚಿಲ್ಲ.
ಒಂದ್ಸಲ ಟ್ರೈ.
ಟ್ರೈ ಕೊಡೋಕಂದು ಲೋಕಲ್ ಅಂತ.
ಅವ್ರದ್ದು ಇದು ಘಾಟ್ ಹೊಡಿದಿದ್ರೆ ಸಾಕು ಮಸಾಲೆಗಳು.
ಇಲ್ಲ. ಹಾಂ, ಸರ್, ಫಿಶ್ ಫ್ರೈ ಮಸಾಲೆ.
ಹಾಂ. ಏ ಕಳ್ಳಿ, ಕಡಲೆ ಬೀಜ ಎತ್ಕ ಬಂದಿದ್ಲ. ತೋರಿಸ್ತೀನಿ ಆಮಡ.
ಎಂತ ಮಾಡ? ಏನದು? ಏನು?
ನೆಗ್ಗಡ್ಲೆ. ಹಾಂ, ಓಯ್, ನಿಮ್ಗೆ ನೆನ್ಪುಂಟಾ? ನಾವೆಲ್ಲ ಎಂತ ಗೊತ್ತಾ, ಈ ಗೋಧಿ ಏನಿತ್ತಲ್ಲ ಬಾಯಲ್ಲಿ ಹಾಕೊಂಡು ತೆಗಿತಾ ಇರೋದು ಚಿಂಗಮ್ ಥರ.
ಗೋಧಿ ಚಿಂಗಮ್ ಮಾಡೋದು. ಮುಂದಕ್ಕೆ ಬೇಕಾ?
ಹೌದು.
ಯಾವ?
ಪ್ಯಾಕ್ ಸಾಕಾಗತ್ತಾ?
ಹ್ಞೂ, ಟಾಟಾಕ್ನ ತೇಲನ್ನು. ತೇಲನ್ನು.